ಮುನಿಗಳ ಕಂಡರೆ ಹೃದಯವು ಹರುಷಿತವಾಗುವುದು, ಆನಂದ ಅತಿಶಯವಾಗುವುದು, ಅಹ ಸಮ್ಯಕ್ ದರ್ಶನವಾಗುವುದು. ಆ ಪರಮ ದಿಗಂಬರ ಮುನಿಗಳ ಕಂಡರೆ ಹೃದಯವು ಹರುಷಿತವಾಗುವುದು, ಆನಂದ ಅತಿಶಯವಾಗುವುದು, ಅಹ ಸಮ್ಯಕ್ ದರ್ಶನವಾಗುವುದು. ಅವರ ನಿವಾಸವು ವನ ಉಪವನದಲ್ಲಿ, ಗಿರಿಶಿಖರದ ನದಿ ದಡದಲ್ಲಿ, ಗಿರಿಶಿಖರದ ನದಿ ದಡದಲ್ಲಿ. ಪರಮ ದಿಗಂಬರ ಮುನಿಗಳ ಕಂಡರೆ ಹೃದಯವು ಹರುಷಿತವಾಗುವುದು, ಆನಂದ ಅತಿಶಯವಾಗುವುದು, ಅಹ ಸಮ್ಯಕ್ ದರ್ಶನವಾಗುವುದು. ಹೆಣ್ಣಿನ ಹೊನ್ನಿನ ಆಶೆಯ ತೊರೆದು ಮಹಾತಪಸ್ವಿ ಜ್ಞಾನಿ ಧ್ಯಾನಿ, ಮಾಯದ ಮಾಯದ ಮುತ್ತುರಿ ನಿಂತಿಹ ರತ್ನತ್ರಯ ಗುಣ ಭಂಡಾರಿ, ರತ್ನತ್ರಯ ಗುಣ ಭಂಡಾರಿ. ಪರಮ ದಿಗಂಬರ ಮುನಿಗಳ ಕಂಡರೆ ಹೃದಯವು ಹರುಷಿತವಾಗುವುದು, ಆನಂದ ಅತಿಶಯವಾಗುವುದು, ಅಹ ಸಮ್ಯಕ್ ದರ್ಶನವಾಗುವುದು.
108 ವಿದ್ಯಾಸಾಗರ್ ಮಹಾರಾಜ್ ಕಿ, ಆಚಾರ್ಯ ಶ್ರೀ ಆರ್ಜವ ಸಾಗರ್ ಮಹಾರಾಜ್ ಕಿ, ಪರಮ ಪೂಜ್ಯ ಮುನಿಶ್ರೀ 108 ವಿದ್ಯಾಸಾಗರ್ ಮಹಾರಾಜ್ ಕಿ, ಪರಮ ಪೂಜ್ಯ ಮುನಿಶ್ರೀ 108 ಸಮ್ಯಕ್ ಸಾಗರ್ ಮಹಾರಾಜ್ ಕಿ, ಪರಮ ಪೂಜ್ಯ 108 ಸುಗಮ್ಯ ಸಾಗರ್ ಮಹಾರಾಜ್ ಕಿ. ಸದ್ಧರ್ಮ ಬಂಧುಗಳೇ, ಇವತ್ತಿನ ದಿನ ಕಳೆದ 3 ತಿಂಗಳಿಂದ ಹಾರಿಗೆಯ 1008 ಶ್ರೀ ನೇಮಿನಾಥ ಜಿನಮಂದಿರದಲ್ಲಿ ಚಾತುರ್ಮಾಸ ಅಂದರೆ ಪಾವನ ವರ್ಷ ಯೋಗವನ್ನು ಕೈಗೊಂಡು ಮೊನ್ನೆ ವಿಸರ್ಜನೆ ಮಾಡಿ ಇವತ್ತು ವ್ಯವಹಾರಿಕವಾಗಿ ಕಳಸವನ್ನು ವಿತರಣೆ ಮಾಡ್ತಕ್ಕಂಥ ಜೊತೆಗೆ ಮುನಿಶ್ರೀ 108 ವಿದ್ಯುತ್ಸಾಗರ ಮಹಾರಾಜರ ಪಿಂಚೆಯನ್ನು ಪರಿವರ್ತನೆ ಮಾಡ್ತಕ್ಕಂಥ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಮುನಿಶ್ರೀ 108 ಸಮ್ಯಕ್ ಸಾಗರ ಮಹಾರಾಜರ ಪಾದರೊಂದಿಗಳಿಗೆ ವಂದಿಸುತ್ತಾ ನಮಸ್ತು ಮಹಾರಾಜಿ, ನಮಸ್ತು ನಮಸ್ತು ನಮಸ್ತು. ಹಾಗೆಯೇ ಇವತ್ತಿನ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ, ನೇತೃತ್ವ, ಕೇಂದ್ರ ಬಿಂದು ಆಗಿರ್ತಕ್ಕಂಥ ಕಳೆದ 3.5 ತಿಂಗಳಿಂದ ಈ ವ್ಯಾಪ್ತಿಯ ಸಮಸ್ತ ಶ್ರಾವಕರನ್ನ ಧರ್ಮಾತ್ಮರಾಗಿ ಮಾಡಲಿಕ್ಕೆ ಶ್ರಮಿರ್ತಕ್ಕಂಥ ಪರಮ ಪೂಜ್ಯ ಮುನಿಶ್ರೀ 108 ವಿದ್ಯುತ್ಸಾಗರ ಮಹಾರಾಜರಿಗೆ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತು ಮಹಾರಾಜಿ, ನಮಸ್ತು ನಮಸ್ತು ನಮಸ್ತು. ಹಾಗೆಯೇ ನಮ್ಮ ಈ ಒಂದು ಜಿನಮಂದಿರಕ್ಕೆ 108 105 ಐಲಕ್ಷ ಸಾಗರ ಮಹಾರಾಜಿಗೆ ಆಗಮಿಸಿ ಇದೇ ನೆಲದಲ್ಲಿ ಪುಣ್ಯಭೂಮಿಯಲ್ಲಿ ಮುನಿದೀಕ್ಷೆಯನ್ನು ಪಡೆದು ನಮ್ಮ ಈ ಒಂದು ಭೂಮಿಯನ್ನು ಪುಣ್ಯಭೂಮಿಯಾಗಿ ಮಾಡಿರ್ತಕ್ಕಂಥ, ಪುಣ್ಯಭೂಮಿ ಆಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಸುಗಮ ಸಾಗರ ಮಹಾರಾಜರ ಪಾದರವೃಂದಗಳಿಗೆ ವಂದಿಸುತ್ತಾ, ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನು ಸ್ವಾಗತಿಸುತ್ತಾ ಕಾರ್ಯಕ್ರಮದ ಮೊದಲನೇದಾಗಿ ಮಂಗಲಾಚರಣೆ. ಮಂಗಲಾಚರಣೆ ಅನಿತಾ ಮತ್ತು ಸಂಗಡಿಗರು ಬ್ಯಾಕ್ವರ್ಡು ಇವರಿಂದ. ಬೇಗ ಬೇಗ ಬರಬೇಕು, ಸಮಯ ಇಲ್ಲ.
ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನೇಂದ್ರ. ಸ್ವಾಗತ ಸ್ವಾಗತ ಎಲ್ಲರೂ ಬನ್ನಿರಿ, ವಿಜಯ ಸಂಭ್ರಮ ನೋಡಲು ಬನ್ನಿರಿ, ಪಿಂಚಿಯ ಸಂಭ್ರಮ ನೋಡಲು ಬನ್ನಿರಿ. ಚಂದ ಎಂತ ಇಸು ಯೋಗ ನೋಡಿರಿ, ಚಂದ ಎಂತ ಇಸು ಯೋಗ ನೋಡಿರಿ. ಶ್ರೀ ನೇಮಿನಾಥ ಜಿನ ಮಂದಿರಕ್ಕೆ ಬನ್ನಿರಿ, ಸ್ವಾಗತ ಸ್ವಾಗತ ಎಲ್ಲರೂ ಬನ್ನಿರಿ, ಪಿಂಚಿಯ ಸಂಭ್ರಮ ನೋಡಲು. ತಪ್ಪಲಿನ ಈ ನಮ್ಮ.